ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಹೀಗಾಗಿ ಕನ್ನಡಿಗರಿಗೆ ಹಲವು ಸೌಲಭ್ಯಗಳು ದೊರೆಯಬೇಕೆಂದು ಒತ್ತಾಯಿಸಿ ನಿರಂತರ ಹೋರಾಟ ಮಾಡಿಕೊಂಡು ಬಂದಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಮತ್ತೊಂದು ಹೋರಾಟಕ್ಕೆ ಸಿದ್ಧವಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿ ಎ NarayanaGowda ರ ನೇತೃತ್ವದಲ್ಲಿ maha sangharsha yatre ಹಮ್ಮಿಕೊಳ್ಳಲಾಗಿದ್ದು, ನಗರದ ಫ್ರೀಡಂ ಪಾರ್ಕ್ನಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಕರ್ನಾಟಕದಲ್ಲಿ ಮಾರಾಟವಾಗುವ ಹಾಗೂ ಬಳಕೆಯಾಗುವ ಎಲ್ಲ ಬಗೆಯ ಉತ್ಪನ್ನಗಳ ಮೇಲೆ ಶೇಕಡ ಅರವತ್ತರಷ್ಟು ಬರಹಗಳು ಕನ್ನಡದಲ್ಲಿಯೇ ಇರಬೇಕು. ತಾವು ಬಳಕೆ ಮಾಡುವ ವಸ್ತುಗಳ ಹೆಸರೇನು, ಪ್ರಮಾಣವೇನು, ಅವುಗಳ ತಯಾರಿಕೆಗೆ ಏನನ್ನ ಬಳಸಲಾಗಿದೆ ಎಂಬೆಲ್ಲ ವಿಷಯಗಳು ಕನ್ನಡಿಗರಿಗೆ ಕಡ್ಡಾಯವಾಗಿ ಗೊತ್ತಾಗಬೇಕು. ಎಲ್ಲ ಬಗೆಯ ಉತ್ಪನ್ನಗಳ ಏಜೆನ್ಸಿಗಳು ಪರಭಾಷಿಗರ ಪಾಲಾಗ್ತಾ ಇದೆ. ಇದು ಸಾರಾಸಗಟಾಗಿ ಕನ್ನಡಿಗರಿಗೆ ಆಗುತ್ತಿರುವ ಅನ್ಯಾಯ ಮತ್ತು ಅಪಮಾನ. ಹೀಗಾಗಿ ಎಲ್ಲ ಉತ್ಪನ್ನಗಳ ಏಜೆನ್ಸಿಗಳು ಕನ್ನಡಿಗರಿಗೆ ಸಿಗಬೇಕು ಅಥವಾ ಈ ಏಜೆನ್ಸಿಗಳಲ್ಲಿ ಕನ್ನಡಿಗರು ಪಾಲುದಾರರಾಗಿರಬೇಕು. ಹಾಗೂ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲ ಬಗೆಯ ರಾಷ್ಟ್ರೀಯ ಬ್ಯಾಂಕ್, ಖಾಸಗಿ ಬ್ಯಾಂಕ್ ಹಾಗೂ ಗ್ರಾಮೀಣ ಸಹಕಾರಿ ಬ್ಯಾಂಕ್ಗಳು, ಫೈನಾನ್ಸ್ಗಳು, ಚಿನ್ನದ ಅಡಮಾನ ಸಂಸ್ಥೆಗಳು, ಜೀವ ವಿಮಾ ಸಂಸ್ಥೆಗಳು, ಆರೋಗ್ಯ ವಿಮಾ ಸಂಸ್ಥೆಗಳು ಮತ್ತು ಇತರ ಯಾವುದೇ ಸ್ವರೂಪದ ಹಣಕಾಸು ಸಂಸ್ಥೆಗಳಲ್ಲಿ ಸಿ ಮತ್ತು ಡಿ ದರ್ಜೆಯ ಶೇಕಡ ನೂರರಷ್ಟು ಹುದ್ದೆಗಳು ಮತ್ತು ಇತರೆ ಹುದ್ದೆಗಳಲ್ಲಿ ಶೇಕಡ ಅರವತ್ತರಷ್ಟು ಹುದ್ದೆಗಳು ಕನ್ನಡಿಗರಿಗೆ ಮೀಸಲಿರಬೇಕು. ಈ ಎಲ್ಲ ಸಂಸ್ಥೆಗಳು ಬಳಸುವ ಹಾಗೂ ಗ್ರಾಹಕರಿಗೆ ನೀಡುವ ಎಲ್ಲ ದಾಖಲೆಗಳು ಕಡ್ಡಾಯವಾಗಿ ಕನ್ನಡದಲ್ಲಿಯೇ ಇರಬೇಕು ಎಂದು ಒತ್ತಾಯಿಸಿ maha sangharsha yatre ನಡೀತಾ ಇದೆ.
ಕಾರಣಕ್ಕಾಗಿ ಮಾಡ್ತಿರೋ ಯಾತ್ರೆ ಆಗಿರೋದ್ರಿಂದ ಎಲ್ಲ ಸೆಕ್ಟರ್ ಅಲ್ಲೂ ನಮ್ ಜೊತೆ ಕೈ ಜೋಡಿಸ್ಬೇಕು, ಇದು ನಮ್ಮ ಕಾರ್ಯಕ್ರಮ ಅಂತ.
ಪ್ರತಿಜ್ಞೆ ತೊಟ್ಟು ನಿಂತ್ರೆ Karave ಪ್ರತಿಷ್ಠೆಯ ಮಾತು ನಮಗೆ ಅದರಲ್ಲಾಗಿ ಕನ್ನಡಿಗ ಎಷ್ಟು ಹಾಕು ನೀಲಿ ಪರಭಾಷೆಗಳ ಹೆಣಬಾರ ಬದಲಾಗಬೇಕು ಈ ನಡವಳಿಕೆ. ಅಚ್ಚಾಗಲಿ ಕನ್ನಡ ಪ್ರತಿ ಪ್ಯಾಕೆಟ್ಟಿನ ಮೇಲೆ ಸ್ಪಷ್ಟವಾದ ಕನ್ನಡದ ಅಕ್ಷರಗಳು ಅಗ್ರದಲ್ಲೇ ವಹಿವಾಟು ಬಾಂಬೆ ಬಸ್ ಹತ್ತಬೇಕು. ಇಲ್ಲೇ ಇಲ್ಲೇ ಇಲ್ಲಿ ರೀತಿ ಗೀತಿ ಬೇಕಿಲ್ಲ, ಇಲ್ಲೇ ಇಲ್ಲೇ ಇಲ್ಲಿ ರೀತಿ ಗೀತಿ ಬೇಕಿಲ್ಲ. ಏನೋ ಬಡವ ರಾಸ್ಕಲ್ ನಿಂಗೆ ಕನ್ನಡ ಬರಲ್ಲ, ಕನ್ನಡ ಬರಲ್ಲ, ಕನ್ನಡ ಬರಲ್ಲ. ಏನೋ ಬಡವ ರಾಸ್ಕಲ್ ನಿಂಗೆ ಜೊತೆ ಕೇರ್ಫುಲ್ ಅಂತ ಗಾನ ಕುಯ್ತೀರಾ. ಸಿರಿಗನ್ನಡಂ ಬಾಳ್ಗೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಏ ಕನ್ನಡ.
ತಾಯಿ, ಬಾಳ್ ಕನ್ನಡ ತಾಯಿ, ಆಳ್ ಕನ್ನಡ ತಾಯಿ, ತನು ಕನ್ನಡ, ಮನ.
ಬಹು ವರ್ಷಗಳ ಒಡನಾಡಿಗಳು, ಹಿತೈಷಿಗಳು, ಪರೋಕ್ಷವಾಗಿ ಕರವೆಯ ಜೊತೆ ನಿಂತಂತವರು. ಅವರ ಮನೆ ಭಾಷೆ ಕನ್ನಡ ಅಲ್ಲ.
ಕನ್ನಡ ಭೂಮಿಯಲ್ಲಿ ವಾಸಿಸ್ತಿದ್ದೀರಾ, ಕನ್ನಡ ಭೂಮಿಯಲ್ಲಿ ಊಟ ಮಾಡ್ತಾ ಇದ್ದೀರಾ, ಕನ್ನಡಕ್ಕೆ ನೀವು ಚಿರಋಣಿಯಾಗಿರಬೇಕು. ಆದ್ದರಿಂದ ನೀವು ಕನ್ನಡದಲ್ಲೇ ಬರೆದು ಕಳಿಸ್ಬೇಕು. ಇಲ್ಲಿ ಪಕ್ಕದಲ್ಲಿ ಅಕ್ಕದಲ್ಲಿ ಯಾರಿದ್ರು ಸರಿ, ಅನ್ಯ ಭಾಷೆಯವರು ಇರ್ಬೋದು, ಬೇರೆ ರಾಜ್ಯದವರು ಇರ್ಬೋದು, ಅವರೆಲ್ಲರೂ ಈ ಸಂಘರ್ಷಕ್ಕೆ ಬರಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿರತಕ್ಕಂಥ ಗಾಳಿ ಸೇವನೆ ಮಾಡ್ತೀರಾ, ನೀರು ಕುಡಿತೀರಾ, ಭೂಮಿ ಮೇಲೆ ನಿಂತಿದ್ದೀರಾ, ಇದೆಲ್ಲವನ್ನು ನೀವು ಉಪಯೋಗಿಸ್ತಾ ಇರೋದ್ರಿಂದ ನೀವು ಗ್ಯಾರಂಟಿ ಬರಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಪರವಾಗಿ, ಕರ್ನಾಟಕದ ಪರವಾಗಿ, ಕನ್ನಡದ ಪರವಾಗಿ ಮೂರು ಉದ್ದೇಶಗಳನ್ನು ಇಟ್ಕೊಂಡು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಕನ್ನಡಿಗರನ್ನ ಜಾಗೃತಿ ಮೂಡಿಸಬೇಕು. ಕನ್ನಡದ ಭಾಷೆ ಕರ್ನಾಟಕ ಕನ್ನಡಿಗನ ಅಳಿವು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ಕನ್ನಡಿಗರು ಎಚ್ಚೆತ್ಕೋಬೇಕು, ಜಾಗೃತರಾಗಬೇಕು ಅಂತ ಹೇಳಿ maha sangharsha yatre ಅಂತ ಹೇಳಿ ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಸಹ ಕನ್ನಡಿಗರನ್ನ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಮೂರು ಉದ್ದೇಶಗಳು: ಕರ್ನಾಟಕಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡ ಕಡ್ಡಾಯವಾಗಿರಬೇಕು. ಎರಡನೇದು, ಕರ್ನಾಟಕಕ್ಕೆ ಬರುವ ಎಲ್ಲ ಉತ್ಪನ್ನಗಳ ಏಜೆನ್ಸಿ ಕನ್ನಡಿಗರಿಗೆ ಕೊಡಬೇಕು. ಮೂರನೇದು, ಕರ್ನಾಟಕದ ಎಲ್ಲ ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮಾಡಬೇಕು. ಯಾರಿಗೆ ಕನ್ನಡ ಗೊತ್ತಿಲ್ಲದಲ್ಲೇ ಹಿಂದಿ ರಾಜ್ಯಗಳಿಂದ ಬಂದು ಹಿಂದಿ ಭಾಷೆಯಲ್ಲಿ ಇವತ್ತು ಇಲ್ಲಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡುವಂಥವ್ರು ಅವರು ವಾಪಸ್ ಹೋಗಬೇಕು. ಆ ಜಾಗದಲ್ಲಿ ಕನ್ನಡದ ಮಕ್ಕಳು, ಈ ನೆಲದ ಮಕ್ಕಳು ಆ ಉದ್ಯೋಗದಲ್ಲಿ ಕೆಲಸ ಮಾಡುವಂಥದ್ದು ಆಗಬೇಕು. ಆ ಉದ್ದೇಶವನ್ನು ಇಟ್ಕೊಂಡು Karave ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ maha sangharsha yatre ಅನ್ನುವ ಭಾರಿ ಬೃಹತ್ ಮಟ್ಟದ ಅಲ್ಲಲ್ಲೇ ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ ಕನ್ನಡಿಗರನ್ನ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗುವ ಮುನ್ನ ಕರ್ನಾಟಕದ ರಾಜಧಾನಿ ಕೆಂಪೇಗೌಡರ ನಿರ್ಮಾತೃ ಕೆಂಪೇಗೌಡರು ಕಟ್ಟಂಥ ಬೆಂಗಳೂರಿಂದ ಈ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಅದರ ಉದ್ಘಾಟನೆ ಇವತ್ತು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಆಗಿದೆ. ಸುಮಾರು ಮೂರು ತಿಂಗಳ ಕಾಲ ಇಡೀ ರಾಜ್ಯದಲ್ಲಿ ಈ ಯಾತ್ರೆ ಹೋಗುತ್ತೆ. ಎಲ್ಲ ಜಿಲ್ಲೆಯಲ್ಲಿ ಬೃಹತ್ ರ್ಯಾಲಿಗಳು, ಸಾರ್ವಜನಿಕ ಸಭೆಗಳು ನಡೆಯುತ್ತೆ. ಅಲ್ಲಿಂದ ನಾವು ಮೂರು ತಿಂಗಳ ಕಾಲ ಬೆಂಗಳೂರಿಗೆ ಮತ್ತೆ ರಾಜಧಾನಿಯಲ್ಲಿ ಬರೋಕ್ಕಿಂತ ಮುಂಚೆ ಕರ್ನಾಟಕ ಸರ್ಕಾರಕ್ಕೆ ನೇರವಾಗಿ ಹೇಳ್ತಾ ಇದ್ದೀವಿ, ಕರ್ನಾಟಕ ಸರ್ಕಾರ ತಕ್ಷಣ ಈ ಮೂರು ವಿಚಾರಗಳಿಗೆ ತಾವು ಕಾಯ್ದೆಯನ್ನು ಮಾಡಬೇಕು. ನಾಮಫಲಕದ ವಿಚಾರದಲ್ಲಿ ಹೇಗೆ ಕಾಯ್ದೆ ಸರ್ಕಾರ ಮಾಡ್ತೋ ಹಾಗೆ ಈ ಮೂರು ವಿಚಾರದಲ್ಲೂ ರಾಜ್ಯ ಸರ್ಕಾರ ತಕ್ಷಣ ಕಾಯ್ದೆ ಮಾಡಬೇಕು. ಇಲ್ಲದೇ ಹೋದರೆ ನಿಮ್ಮ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಭಾರಿ ದೊಡ್ಡ ಹೋರಾಟಕ್ಕೆ Karave ಬೀದಿಗಿಳಿಯುತ್ತೆ. ಆ ಮೂರು ತಿಂಗಳ ಅವಧಿಯಲ್ಲಿ ಸರ್ಕಾರ ಆ ತೀರ್ಮಾನವನ್ನು ತಗೋಬೇಕು. ದಡ್ಡನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು ಅಂತಾರೆ. ಹಂಗಾಗೋದು ಬೇಡ ಅಂತ ರಾಜ್ಯ ಸರ್ಕಾರ ಕೇಳ್ತೀನಿ, ಗೊತ್ತಾಯ್ತಾ? ಹೋರಾಟದಲ್ಲಿ ಎರಡು, ಒಂದು ಕ್ರಾಂತಿ ಮತ್ತೊಂದು ಶಾಂತಿ. ಶಾಂತಿಯ ಹೋರಾಟಕ್ಕೆ ರಾಜ್ಯ ಸರ್ಕಾರ ಕಿವಿ ಕೊಡದೆ ಹೋದರೆ ಕ್ರಾಂತಿ ಹೋರಾಟಕ್ಕೆ ಸಜ್ಜಾಗಬೇಕಾಗತ್ತೆ.